Hi, welcome back to my mini vlog. ಇನ್ನು ನನ್ನ ತಂಗಿ ಹಬ್ಬಕ್ಕೆ ಬಂದಿರಲಿಲ್ವಲ್ಲ, ಹಂಗಾಗಿ ಜಾತ್ರೆಯಿಂದ ತಂದಿರುವಂತಹ ಪುರಿ ಸ್ವೀಟ್ಸ್ ಎಲ್ಲ ಏನಿತ್ತು ಅದನ್ನು ಅವಳು ಕೊಟ್ಟು ಕಳ್ಸೋಣ ಅಂತ ಹೇಳಿ ಇಲ್ಲಿ ಪ್ಯಾಕ್ ಮಾಡ್ತಿದ್ದೆ. ನನ್ನ ತಂಗಿ ಮತ್ತು ನಮ್ಮ ಅತ್ತೆ ಮಕ್ಕಳೆಲ್ಲ ಕೆ ಆರ್ ನಗರ ಹೋಗ್ತೀನಿ ಅಂದರು, ಹಾಗಾಗಿ ಕೊಟ್ಟು ಕಳ್ಸೋಣ ಅಂತ ಪ್ಯಾಕ್ ಮಾಡಿ ಅವ್ರ ಕೈಯಲ್ಲಿ ಕೊಟ್ಟು ಕಳಿಸ್ದೆ. ಇನ್ನು ಅವ್ರು ಹೋದ್ಮೇಲೆ ಹಂಗೇನೆ ಚೆರ್ರಿನ ತಂದಿದ್ದೆ. ಅವಳಿಗೊಂದು ಬಾಕ್ಸ್ ಹಾಕಿ ನಾನೊಂದು ಬಾಕ್ಸಲ್ಲಿ ಅಪ್ಪು, ನಾನು ಮತ್ತು ನನ್ನ ಮಗಳು ಅನು ಮೂವರು ಕೂಡ ತಿಂದು. ಅದಾದಮೇಲೆ ನನ್ನ ಫ್ರೆಂಡು ಸೀರೆಗಳು ತೊಗೊಂಬಂದಿದ್ದೀನಿ ಅಂತ ಅಂದ್ಬಿಟ್ಟು ತೋರಿಸ್ತಿದ್ಲು, ಅದನ್ನೆಲ್ಲ ನೋಡ್ತಿದ್ದೆ. ಇನ್ನು ಅಲ್ಲಿಗೆ ಕೂಡ ಅಪ್ಪು ಬಂದಿದ್ದ, ಎಲ್ಲೂ ಕೂಡ ಸುಮ್ಮನೆ ಇರಲ್ಲ. ಅದಾದಮೇಲೆ ನನ್ನ ತಂಗಿರು ಬೆಳಗ್ಗೆ ಕೆ ಆರ್ ನಗರಕ್ಕೆ ಹೋಗಿದ್ರಲ್ಲ, ಅವರು ಬಂದಾಗ ಸಂಜೆ ಏನೇನು ತಂದಿದ್ದೀರಿ ಅಂದಿದ್ದಕ್ಕೆ ಒಂದಷ್ಟು ಟಾಪ್ಗಳು, ಮಕ್ಕಳಿಗೆ ಪ್ಯಾಂಟು ಶರ್ಟ್ ಅವೆಲ್ಲ ತಂದಿದ್ದರು. ಅದನ್ನೆಲ್ಲ ಇಲ್ಲಿ ತೋರಿಸ್ತಾಯಿದ್ರು. ನೋಡ್ಬೋದಲ್ಲ, ಡೈಲಿ ವೇರ್ಗೆ ಮತ್ತು ಕಾಲೇಜ್ಗೆಲ್ಲ ಚೆನ್ನಾಗಿರುತ್ತೆ ಅಂತ ಹೇಳಿ ತೊಗೊಬಂದಿದ್ರು. ಇನ್ನು ಇದೆಲ್ಲ ನೋಡಾದಮೇಲೆ ಈಗ ನಾಳೆ ಮಾರಿ ಹಬ್ಬ ಇರೋದ್ರಿಂದ ಸುಂಕನ್ನ ತೆಗಿಯೋಕ್ಕೆ ಅಂತ ಹೇಳಿ ಒಂದೊಂದು ಕಡೆ ಒಂದೊಂದು ಥರ ಮಾಡ್ತಾರೆ. ನಮ್ಮ ಕಡೆ ಹೆಂಗೆ ಅಂದರೆ ಸುಂಕು ತೆಗಿಯೋರೇ ಇರ್ತಾರಂತೆ. ಅವ್ರು ಬಂದಾಗ ಒಣಮೆಣ್ಸಿನ್ಕಾಯಿ, ಉಪ್ಪು, ಎಣ್ಣೆ, ಕಾಳುಗಳು ಏನಾಗುತ್ತೆ ಅದನ್ನು ಕೊಡಬೇಕಂತೆ ಅವ್ರಿಗೆ. ಆ ಥರ ಆದರೆ ಸುಂಕು ಕಳ್ದಂಗಂತೆ. ಒಂದೊಂದು ಕಡೆ ಒಂದೊಂದು ಥರ ಮಾಡ್ತಾರೆ. ಇನ್ನು ಅದೆಲ್ಲ ಕೊಟ್ಟಾದಮೇಲೆ ಸಂಜೆ ಅಮ್ಮ ನಾಳೆ ತಂಬಿಟ್ಟಿಗೆ ಅಂತ ಹೇಳಿ ಇಲ್ಲಿ ಅಕ್ಕಿನ ರೆಡಿ ಮಾಡ್ಕೊಳ್ತಿದ್ರು ಮಿಷಿನ್ ಮಾಡಿಸ್ಕೊಬರೋಕ್ಕೆ. ನಮಗೆ ತಿನ್ನೋದಕ್ಕೆ ಊರಕ್ಕಿಲಿ ತಂಬಿಟ್ಟನ್ನ ಮಾಡೋದಕ್ಕೆ ಅದಕ್ಕೆ ಸಪ್ರೇಟು, ಮತ್ತು ಮಾರಮ್ಮಂಗೆ ಹುರ್ ಹುರಿದನೇ ಇರುವಂತಹ ಅಕ್ಕಿಲಿ ತಂಬಿಟ್ಟನ್ನ ಮಾಡ್ಕೊಂಡು ಹೋಗ್ಬೇಕಂತೆ. ಹಾಗಾಗಿ ಅದಕ್ಕೆ ಸಪ್ರೇಟು, ಎರಡನ್ನೂ ಸಪ್ರೇಟ್ ಸಪ್ರೇಟ್ ಮಾಡ್ಕೊಂಡು ಹೋಗಿ ಮೇಲ್ ಮಾಡಿಸ್ಕೊಬರಕ್ಕೆ ಹೋದರು. ನನ್ನ ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೇನೇ ನನ್ನ ಪೇಜ್ನ ಫಾಲೋ ಮಾಡೋದನ್ನು ಮರಿಬೇಡಿ. Thank you.